ನಮಸ್ಕಾರ ಸ್ನೇಹಿತರೆ, ನಿಮಗೆ ಮತ್ತೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಪಶುಪಾಲನಾ ಉಪನಿರ್ದೇಶಕರಿಗೆ ಸಾಧು ವಾಸ್ವಾನಿ ಜಯಂತಿಯ ಶುಭಾಶಯಗಳು. ಸಾಧು ವಾಸ್ವಾನಿ ಜಯಂತಿಯಂದು ಬೆಂಗಳೂರಿನಲ್ಲಿ ಪ್ರಾಧಿಕಾರ ಆಚರಿಸ್ತಾ ಇರುವಂತಹ ಮಾಂಸಾಹಾರ ನಿಷೇಧ ದಿನದ ಶುಭಾಶಯಗಳು. ಗ್ರೇಟರ್ ಬೆಂಗಳೂರು ಅಥಾರಿಟಿ ಈಗ ಇವತ್ತು ಅಂದ್ರೆ ನವೆಂಬರ್ 25ರಂದು ಬೆಂಗಳೂರಿನಾದ್ಯಂತ ಮಾಂಸದ ಅಂಗಡಿಗಳನ್ನ, ಕಸಾಯಿಖಾನೆಗಳನ್ನ ಬಂದ್ ಮಾಡೋದಕ್ಕೆ ಆದೇಶವನ್ನ ಕೊಟ್ಟಿದೆ. ಮಾಂಸ ಮಾರಾಟ ಮತ್ತೆ ಪ್ರಾಣಿ ಹತ್ಯೆಯನ್ನು ನಿಷೇಧಿಸಿದೆ. ಪಶುಸಂಗೋಪನಾ ಇಲಾಖೆಯ ಉಪನಿರ್ದೇಶಕರು ಈ GBA ಆದೇಶವನ್ನ ದೃಢಪಡಿಸಿದ್ದು, ನಗರದಲ್ಲಿನ ಎಲ್ಲ ಕಸಾಯಿಖಾನೆಗಳು ಮತ್ತೆ ಮಾಂಸದ ಅಂಗಡಿಗಳನ್ನು ಮುಚ್ಚಿರ್ತವೆ ಅಂತ ಅವರು ಹೇಳಿದ್ದಾರೆ. ಆದ್ರೆ ಮನೆಯ ಫ್ರಿಡ್ಜ್ನಲ್ಲಿರುವ ಚಿಕನ್ನು, ಫಿಶು ಇದನ್ನೆಲ್ಲ ಇಟ್ಟುಕೊಂಡವರು ಇವತ್ತು ಫಿಶ್ ಫ್ರೈ ಮಾಡ್ಬೋದು, ಚಿಕನ್ ಕಬಾಬ್ ಕೂಡ ಮಾಡಿ ತಿನ್ಬೋದು. ನಾನು ಕೂಡ ಇವತ್ತು ಮಧ್ಯಾಹ್ನ ಊಟಕ್ಕೆ ಚಿಕನ್ ತಿಂದೆ. ಬೆಳಿಗ್ಗೆ ಹೋಗಿ ಚಿಕನ್ ಅನ್ನ ತಂದು ಅಡುಗೆ ಮಾಡಿ ಚಿಕನ್ ಊಟ ಮಾಡಿದೆ. ನೀವು ನೋಡಿದ್ರೆ ನಾನೊಂದು ಚಿಕನ್ ಪೀಸ್ ಕೂಡ ತಿಂದೆ. ಕಳೆದ 5 ವರ್ಷಗಳಿಂದ ನವೆಂಬರ್ 25ರಂದು ಒಂದು ಹೊಸ ಜಯಂತಿಯೊಂದು ಶುರುವಾಗಿದೆ. ಹಿಂದೆ BBMP ಮಾಡ್ತಾ ಇತ್ತು, ಈಗ GBA ಮಾಡ್ತಾ ಇದೆ. ಅಂದ್ರೆ ಈಗ ಗ್ರೇಟರ್ ಬೆಂಗಳೂರು ಅಥಾರಿಟಿ ಮಾಡ್ತಾ ಇದೆ. ಹಿಂದೆಂದೂ ಕೇಳಿರ್ಲಿಲ್ಲ ಸಾಧು ವಾಸ್ವಾನಿ ಜಯಂತಿ ಅಂತೆ. ಈ ಜಯಂತಿಗೆ ಅಂತಾರಾಷ್ಟ್ರೀಯ ಮಾಂಸರಹಿತ ದಿನ, the meat ban day, ಅಂತಾರಾಷ್ಟ್ರೀಯ ಸಸ್ಯಾಹಾರಿ ದಿನ ಅಂತ ಆಚರಿಸ್ತಾ ಇದ್ದಾರಂತೆ. ಈ ಕಾರಣದಿಂದಾಗಿ ಮಾಂಸಾಹಾರಿಗಳನ್ನ ಟಾರ್ಗೆಟ್ ಮಾಡಿ ಬೆಂಗಳೂರಿನಲ್ಲಿ ಮಾಂಸದ ಅಂಗಡಿಗಳನ್ನ ಮುಚ್ಚೋದಕ್ಕೆ ಆದೇಶವನ್ನ ಕೊಡಲಾಗಿದೆ. ಬೆಳಿಗ್ಗೆ ಕೋಳಿ ಅಂಗಡಿ ಏನಿದೆ, ಆ ಕೋಳಿ ಅಂಗಡಿಯಲ್ಲಿ ಕೋಳಿಯನ್ನ ಅನ್ಲೋಡ್ ಮಾಡೋದನ್ನ ನೋಡಿದ್ದೆ. ಬಹುಶಃ ಅವರಿಗೆ ಇದು ಗೊತ್ತಿಲ್ಲ ಅಂತ ಅನಿಸ್ತದೆ. ಅಲ್ಲದೆ ನಾವು ಅಂಗಡಿಗೆ ಹೋಗಿ 2 ಕೆಜಿ ಚಿಕನ್ ಕೂಡ ತಂದು ಮಧ್ಯಾಹ್ನ ಊಟ ಮಾಡಿದ್ದೇವೆ. ಆ ಅಂಗಡಿಯವರಿಗೂ ಗೊತ್ತಿಲ್ವೇನೋ ನನಗೆ ಗೊತ್ತಿಲ್ಲ. ಪ್ರಶ್ನೆ ಇರೋದು ಮಾಂಸಾಹಾರಿಗಳನ್ನೇ ಯಾಕೆ ಟಾರ್ಗೆಟ್ ಮಾಡೋದು ಅಂತ. ಶುದ್ಧ ಸಸ್ಯಾಹಾರಿಗಳಿಗೆ ಇನ್ನೊಬ್ಬರ ಆಹಾರದ ಬಗ್ಗೆ ಇಷ್ಟರ ಮಟ್ಟಿಗೆ ಅಸಹನೆ ಹುಟ್ಟೋದಕ್ಕೆ ಕಾರಣ ಏನು? GBA ಅಂತ ಆಡಳಿತ ಸಂಸ್ಥೆಗಳಿಗೆ ಯಾಕೆ ಈ ಮಾಂಸಾಹಾರಿಗಳ ಉಸಾಬರಿ? ಈ ಬಗ್ಗೆ ಮಾತಾಡೋಣ. ನಾನು ಚರಣ ಐವರ್ನಾಡ್. ನೀವಿನ್ನೂ PeepalTV YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ಲೈಕನ್ ಒತ್ತೋದಕ್ಕೆ ಮರಿಬೇಡಿ. ನಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ ಪೇಜ್ಗಳನ್ನು ಫಾಲೋ ಮಾಡೋದಕ್ಕೆ ಮರಿಬೇಡಿ. ಮೊದಲು ಯಾರು ಈ ಸಾಧು ವಾಸ್ವಾನಿ, ಇದನ್ನ ನೋಡುವ. ಸಾಧು ತನ್ವರ್ ದಾಸ್ ಲೀಲಾರಾಮ್ ವಾಸ್ವಾನಿ ಒಬ್ಬ ಶಿಕ್ಷಣ ತಜ್ಞ, ಆಧ್ಯಾತ್ಮಿಕ ನಾಯಕ ಮತ್ತೆ ಸಸ್ಯಾಹಾರದ ಪ್ರಬಲ ಪ್ರತಿಪಾದಕ. ನವೆಂಬರ್ 25, 1879ರಂದು ಸಿಂಧ್ನ, ಅಂದ್ರೆ ಈಗ ಪಾಕಿಸ್ತಾನದಲ್ಲಿ ಸಿಂಧ್ನ ಹೈದರಾಬಾದ್ನಲ್ಲಿ ಹುಟ್ಟಿದ್ರು ಅಂತ. ಈ ಸ್ವಾಮಿ ಏನಿದ್ದಾರೆ ಅವರು ಬ್ರಾಹ್ಮಣರಿಂದ ಉಪನಿಷತ್ತು ಎಲ್ಲವನ್ನ ಕಲ್ತ್ಕೊಂಡು ಆಮೇಲೆ ಕ್ರೈಸ್ತ ಮತಕ್ಕೆ ಕನ್ವರ್ಟ್ ಆದ್ರು, ಕ್ರಿಶ್ಚಿಯಾನಿಟಿಗೆ. ನಂತರ ಮತ್ತೆ ಹಿಂದೂ ಧರ್ಮಕ್ಕೆ ಬಂದರು.
ಬಂದು ಪ್ರಾಯಶ್ಚಿತ ಮಾಡ್ಕೊಂಡ್ರು. ಏನು ಪ್ರಾಯಶ್ಚಿತನೋ ಏನೋ ಗೊತ್ತಿಲ್ಲ. ಆಮೇಲೆ ಮತ್ತೆ ಹಿಂದೂ ಧರ್ಮದಿಂದ ಕ್ರೈಸ್ತ ಮತಕ್ಕೆ ಕನ್ವರ್ಟ್ ಆದ್ರು. ತುಂಬಾ ಗೊಂದಲದ ಮನುಷ್ಯರಂತೆ ಕಾಣಿಸ್ತಾರೆ. ಇವರ ಹೆಸರಿನಲ್ಲಿ ಭಾರತ ಸರ್ಕಾರ ಅಂಚೆ ಚೀಟಿ ಕೂಡ ಬಿಡುಗಡೆ ಮಾಡಿದೆ. ಇವರ ಹುಟ್ಟಿದ ದಿನ ಅಂತಾರಾಷ್ಟ್ರೀಯ ಮಾಂಸರಹಿತ ದಿನವಂತೆ. ಅವತ್ತು ಯಾರು ಮಾಂಸ ತಿನ್ನಂಗಿಲ್ಲ, ಮುಟ್ಟಂಗಿಲ್ಲ, ಮಾಂಸ ಅಂಗಡಿಗಳು ತೆರೆಯುವಂತಿಲ್ಲ. ಬೆಂಗಳೂರು ಬಿಡಿ, ಇಡೀ ಕರ್ನಾಟಕಕ್ಕೂ ಈ ಸಾಧು ಯಾರು ಅಂತ ಗೊತ್ತಿಲ್ಲ, ಇವರಿಗೂ ಕರ್ನಾಟಕಕ್ಕೂ ಏನು ಸಂಬಂಧವೋ ಗೊತ್ತಿಲ್ಲ. ಆದ್ರೆ ಕಳೆದ 5 ವರ್ಷಗಳಿಂದ BBMP, ಈಗ GBA ಬೆಂಗಳೂರಿನಲ್ಲಿ ಮಾಂಸದ ಅಂಗಡಿಗಳನ್ನ ಮುಚ್ಚಿಸೋದಕ್ಕೆ ಆದೇಶವನ್ನ ಕೊಟ್ಟಿದೆ. ಸಾಧು ವಾಸ್ವಾನಿ ಮಿಷನ್ ಇವತ್ತು ಇಂಟರ್ನ್ಯಾಷನಲ್ ಮೀಟ್ಲೆಸ್ ಡೇ ಅನ್ನ ಆಚರಿಸ್ತದೆ. ಇವರ ಐಡಿಯಾಲಜಿ ಏನೇ ಇರ್ಬೋದು, ಸಸ್ಯಾಹಾರದ ಪ್ರತಿಪಾದಕರೇ ಇರ್ಬೋದು, ಆದ್ರೆ ಇವರ ಈ ಐಡಿಯಾಲಜಿಯನ್ನ GBA ಅಂತಹ ಸರ್ಕಾರಿ ಆಡಳಿತ ಸಂಸ್ಥೆಯೊಂದು ಜನರ ಮೇಲೆ ಹೇರುತ್ತದೆ ಅಂದ್ರೆ ಇದನ್ನ ಪ್ರಶ್ನಿಸಬೇಕು. ಈಗ ನಾವು ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂತ ಏನು ಕರಿತೇವೆ GBA, ಹಿಂದೆ ಅದು BBMP ಆಗಿತ್ತು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ BBMP ಅನ್ನ ಮೇ 15, 2025ರಂದು ಗ್ರೇಟರ್ ಬೆಂಗಳೂರು ಅಥಾರಿಟಿ ಕಾಯ್ದೆ 2024ರ ಅಡಿಯಲ್ಲಿ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ GBA ಅಂತ ಬದಲಾಯಿಸಲಾಯಿತು. BBMPಗೆ ಕಳೆದ 10 ವರ್ಷಗಳಿಂದ ಎಲೆಕ್ಷನ್ ಮಾಡಿಲ್ಲ. 2015ರಂದು ಲಾಸ್ಟ್ ಟೈಮ್ ಎಲೆಕ್ಷನ್ ಆಗಿದ್ದು. ಈಗ ಬೆಂಗಳೂರಿಗೆ ಮೇಯರ್ ಇಲ್ಲ, ಚುನಾಯಿತ ಪ್ರತಿನಿಧಿಗಳೇ ಇಲ್ಲ. ಮೇಯರ್ ಇಲ್ಲದೆ, ಚುನಾಯಿತ ಪ್ರತಿನಿಧಿಗಳಿಲ್ಲದೆ BBMP ಅಂದ್ರೆ ಈಗಿನ GBA ನಡೀತಾ ಇದೆ. ಇದನ್ನೆಲ್ಲ ಸರಿಪಡಿಸೋದಕ್ಕೆ ಇವರಿಗೆ ಇನ್ನೂ ತೊಡಕುಗಳಿವೆ, ಸಮಯ ಸಿಕ್ಕಿಲ್ಲ. ಆದ್ರೆ ಇದರ ಮಧ್ಯೆ ನಗರದಲ್ಲಿ ಮಾಂಸದ ಅಂಗಡಿ ನಿಷೇಧ ಮಾಡುವಂತಹ ಹುಚ್ಚಾಟಕ್ಕೆ GBA ಹೋಗಿದೆ. ಸಾಧು ವಾಸ್ವಾನಿಯವರ ಹೆಸರಿನಲ್ಲಿ ಇದನ್ನ GBA ಮಾಡಿದೆ. ಈ ವಾಸ್ವಾನಿ ಮಾಂಸಾಹಾರಿಗಳನ್ನ ಕೊಲೆಗಾರರೊಂದಿಗೆ ಹೋಲಿಸಿ ಸಸ್ಯಾಹಾರವನ್ನ ಪ್ರತಿಪಾದನೆ ಮಾಡ್ತಾ ಇದ್ರು. ಇವರನ್ನ ಆಧ್ಯಾತ್ಮಿಕ ಗುರು ಅಂತ ಕರೀತಾರೆ. ನೀವು ಒಬ್ಬ ಆಧ್ಯಾತ್ಮಿಕ ಮನುಷ್ಯ ಆಗಿದ್ರೆ ಯಾವಾಗ ನೀವು ಇನ್ನೊಬ್ಬರ ಆಹಾರದ ಬಗ್ಗೆ ಕೀಳಾಗಿ ಅಭಿಪ್ರಾಯವನ್ನ, ದ್ವೇಷವನ್ನ ಹೊಂದುತ್ತೀರೋ ಆಗ ನಿಮ್ಮ ಆಧ್ಯಾತ್ಮಿಕ ನಿಲುವುಗಳನ್ನ ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಯಾಕಂದ್ರೆ ಆಧ್ಯಾತ್ಮ ಅಂದ್ರೆ ಮಡಿಮೈಲಿಗೆ ಅಲ್ಲದ, ಆಧ್ಯಾತ್ಮ ಅಂದ್ರೆ ಇನ್ನೊಬ್ಬರ ಆಹಾರವನ್ನ ಹೀಗೆಳೆಯುವುದು ಅಲ್ಲ. ಯಾವ ಧಾರ್ಮಿಕ ನಾಯಕ ಸಸ್ಯಾಹಾರವೇ ಶ್ರೇಷ್ಠ, ಮಾಂಸಾಹಾರ ಅನಿಷ್ಟ ಅಂತ ಬೋಧಿಸ್ತಾನೋ ಅವನ ಆ ಧಾರ್ಮಿಕ ಮತ್ತೆ ಆಧ್ಯಾತ್ಮಿಕ ನಾಯಕ ಆಗೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಆಧ್ಯಾತ್ಮ ಎನ್ನುವುದು ಮಾನವರು ಹಾಕಿಕೊಂಡಿರುವಂತಹ ಜಾತಿ, ಧರ್ಮ, ಆಹಾರ ಮುಂತಾದ ಎಲ್ಲ ಗುರುತುಗಳನ್ನ ಮೀರಿದ ಅವಸ್ಥೆ. ಆದಿ ಆತ್ಮ ಅಂದ್ರೆ ಆತ್ಮನ ಆತ್ಯಂತಿಕ ಅವಸ್ಥೆ ಅದು. ಇಲ್ಲಿ ಆತ್ಮಕ್ಕೆ ಜಾತಿ ಇಲ್ಲ, ಧರ್ಮ ಇಲ್ಲ, ಸಾವು ಇಲ್ಲ, ಏನೂ ಇಲ್ಲ ಅಂತ ನಾವು ನಂಬಿದ್ದೇವೆ. ಆತ್ಮಕ್ಕೆ ಬಟ್ಟೆ ಇಲ್ಲ, ಆತ್ಮಕ್ಕೆ ಆಹಾರದ ಚಿಂತೆ ಕೂಡ ಇರೋದಿಲ್ಲ. ಹೀಗಿರುವಾಗ ಒಬ್ಬ ವ್ಯಕ್ತಿ ತನ್ನನ್ನು ತಾನು ಆಧ್ಯಾತ್ಮದ ಮನುಷ್ಯ ಅಂತ ಕರೆಸ್ಕೊಂಡು ಇನ್ನೊಬ್ಬರ ಪ್ಲೇಟ್ನಲ್ಲಿ ಚಿಕನ್ ಇದೆಯಾ, ಪೋರ್ಕ್ ಇದೆಯಾ ಅಂತ ನೋಡಿದ್ರೆ, ಇನ್ನೊಬ್ಬರು ಸೀರೆ ಉಟ್ಟಿದ್ದಾರೋ ಪ್ಯಾಂಟ್ ಹಾಕಿದ್ದಾರೋ ಅಂತ ನೋಡ್ತಾ ಕೂತ್ರೆ, ಟೀಕೆ ಮಾಡ್ತಾ ಕೂತ್ರೆ ಅಂತಹ ವ್ಯಕ್ತಿ ಒಬ್ಬ ಪೊಳ್ಳು ಆಧ್ಯಾತ್ಮಿಕವಾದಿ ಎನ್ನುವುದು ಸ್ಪಷ್ಟ ಆಗುತ್ತೆ.
ಇನ್ನು ಆಸ್ತಿಕತೆ ಅಂದ್ರೆ ದೇವರನ್ನ ನಂಬೋದು ಅಂದ್ರೆ ಸಸ್ಯಾಹಾರ ಅಲ್ಲ. ದೇವರು ನೀನು ಏನ್ ತಿಂದಿದ್ಯಾ ಅಂತ ನೋಡೋದಿಲ್ಲ. ಮಾಂಸ ತಿಂದವನನ್ನ ಸಸ್ಯಾಹಾರ ಮಾಡಿದವನಿಗಿಂತ ಕೀಳಾಗಿ ನೋಡುವ ದೇವರು ದೇವರೇ ಅಲ್ಲ. ಅಸಲಿಗೆ ಹಿಂದೂ ಧರ್ಮದ ಯಾವ ಶಾಸ್ತ್ರಗಳು ಮಾಂಸಾಹಾರವನ್ನ ಬಿಡಿ ಅಂತ ಹೇಳೋದಿಲ್ಲ. ಇಲ್ಲಿ ಹಿಂದೂ ಧರ್ಮದ ಶಾಸ್ತ್ರಗಳು ಅಂದ್ರೆ ವೈದಿಕರ ಶಾಸ್ತ್ರಗಳು. ಅವೈದಿಕವಾದ ಎಲ್ಲಾ ದೇವತೆಗಳು ಮಾಂಸಾಹಾರಿಗಳು. ವೈಯಕ್ತಿಕವಾಗಿ ನಾನು ನನ್ನ ಮನೆಯಲ್ಲಿ ಆರಾಧಿಸುವ ದೈವಗಳಿಗೆ ಕೋಳಿ, ಹಂದಿ ಬೇಕೇ ಬೇಕು. ಕೋಳಿ ಸಾಂಬಾರು, ಕುಚ್ಚಲಕ್ಕಿ ಅನ್ನದ ಎಡೆ ಇಡದೆ ಇದ್ರೆ ನಮ್ಮ ಕಲ್ಲುರ್ಟಿ ಗುಳಿಗ ನಮ್ಮ ಹತ್ರಕ್ಕೂ ಬರೋದಿಲ್ಲ. ಈ ಬಗ್ಗೆ ಫೇಸ್ಬುಕ್ ನಲ್ಲಿ ಲೇಖಕಿ ಚೇತನಾ ತೀರ್ಥಹಳ್ಳಿ ಕೆಲವು ಇಂಟ್ರೆಸ್ಟಿಂಗ್ ಪಾಯಿಂಟ್ಗಳನ್ನ ಇಟ್ಟು ಚರ್ಚೆ ಮಾಡ್ತಾರೆ. ಇವರು ವ್ಯಾದಗೀತೆಯನ್ನು ಅನ್ನ ಉಲ್ಲೇಖ ಮಾಡ್ತಾರೆ. ಇಲ್ಲಿ ಮಾಂಸದಂಗಡಿಯ ಕಟುಕ ಧರ್ಮವ್ಯಾಧ ಅಂದ್ರೆ ಮಾಂಸ ಮಾರುವವನು ಕೌಶಿಕ ಬ್ರಾಹ್ಮಣನಿಗೆ ಪಾಠವನ್ನ ಮಾಡ್ತಾನೆ. ಮಹಾಭಾರತದ ವನಪರ್ವದಲ್ಲಿ ಬರ್ತದೆ ಈ ಕಥೆಯನ್ನ ಮಾರ್ಕಂಡೇಯ ಮುನಿ ಧರ್ಮರಾಜನಿಗೆ ಹೇಳ್ತಾನಂತೆ. ಶಾಸ್ತ್ರಗಳಲ್ಲಿ ಹೇಳಿರುವಂತೆ ಸಸ್ಯಗಳನ್ನ ಜಿಂಕೆ ಮೊದಲಾದ ಪ್ರಾಣಿಗಳಿಗೆ, ಪಶು ಪಕ್ಷಿಗಳಿಗೆ, ಎಲ್ಲ ಜೀವಿಗಳಿಗೆ ಆಹಾರವಾಗಿ ಬಳಸಲಾಗುತ್ತೆ, ಆಹಾರವಾಗಿ ಅದು ಒದಗಿ ಬರ್ತದೆ. ಹೀಗೆ ಕೆಲವು ಸಸ್ಯಗಳು ಹೇಗೆ ಆಹಾರವಾಗಲೆಂದೇ ಇದೆಯೋ ಹಾಗೆ ಕೆಲವು ಪ್ರಾಣಿಗಳು ಕೂಡ ಆಹಾರಕ್ಕೆ ಒದಗಲೆಂದೇ ಇವೆ ಅಂತ ಅವನು ಹೇಳ್ತಾನೆ. ಇದು ಧರ್ಮವ್ಯಾಧ ಹೇಳೋದು ಕೌಶಿಕ ಬ್ರಾಹ್ಮಣನಿಗೆ. ಇನ್ನು ನಮ್ಮಲ್ಲಿ ಮಾಂಸದ ಊಟ ಯಾರಾದ್ರೂ ಹಾಕಿದ್ರೆ ಅವನೊಬ್ಬ ದೊಡ್ಡ ಜನ. ಹಾಗಾಗಿ ರಂತಿದೇವ ಎನ್ನುವ ದೊರೆ ಹಸಿದವರಿಗೆ ಮಾಂಸದ ಊಟವನ್ನ ಹಾಕಿ ದೊಡ್ಡ ಜನ ಆಗಿದ್ದ ಅಂತ ಧರ್ಮವ್ಯಾಧ ಹೇಳ್ತಾನೆ. ಯಾವುದ್ರಲ್ಲಿ? ವ್ಯಾಧಗೀತದಲ್ಲಿ. ರಾಜ ರಂತಿದೇವನ ಅರಮನೆಯ ಪಾಕಶಾಲೆಯಲ್ಲಿ ಪ್ರತಿದಿನ 2000 ಪಶುಗಳನ್ನು ಕೊಂದು ಅಡಿಗೆ ಮಾಡಲಾಗ್ತಾ ಇತ್ತು. ಅವನು ಪ್ರತಿದಿನ ತನ್ನ ರಾಜ್ಯದಲ್ಲಿ ಹಸಿದವರಿಗೆ ಅನ್ನದ ಜೊತೆಗೆ ಮಾಂಸವನ್ನ ಬಡಿಸ್ತಾ ಇದ್ದ. ಅವನ ಈ ಉತ್ತಮ ಕೆಲಸದಿಂದಾಗಿ ಅವನ ಕೀರ್ತಿ ಎಲ್ಲೆಡೆ ಹಬ್ಬಿತ್ತು ಅಂತ ಈ ವ್ಯಾಧಗೀತೆಯಲ್ಲಿ ಬರ್ತದೆ. ಇನ್ನು ಸಸ್ಯಾಹಾರವೇ ಶ್ರೇಷ್ಠ, ಮಾಂಸಾಹಾರ ಕನಿಷ್ಠ ಅಂತ ಅನಿಷ್ಟ ಯೋಚನೆಗೆ ಉತ್ತರವನ್ನು ಕೂಡ ಧರ್ಮವ್ಯಾಧ ಕೊಡ್ತಾನೆ. ಕೃಷಿಯನ್ನ ಬಹಳ ಸಾತ್ವಿಕ ವೃತ್ತಿ ಅಂತ ಕರೆಯಲಾಗುತ್ತೆ. ಆದ್ರೆ ಕೃಷಿಯ ಪ್ರಕ್ರಿಯೆಯಲ್ಲೂ ಕೂಡ ಸಾಕಷ್ಟು ಜೀವಜಂತುಗಳಿಗೆ ಹಾನಿಯಾಗ್ತದೆ ಅನ್ನೋದು ಎಲ್ರಿಗೂ ಕೂಡ ತಿಳಿದ ವಿಷಯವೇ. ಎತ್ತಿಗೆ ನೊಗ ಹೊರಿಸಿ ಭೂಮಿಯನ್ನ ಬಗೆಯುವಾಗ ಅಲ್ಲಿರುವ ಸಾಕಷ್ಟು ಜೀವಜಂತುಗಳು ಹಾನಿಯನ್ನು ಅನುಭವಿಸ್ತವೆ, ಅವುಗಳು ಪ್ರಾಣವನ್ನ ಕಳ್ಕೊಳ್ತವೆ. ಇದರ ಜೊತೆಗೆ ಮಾಂಸ ಮಾರಾಟ ಕ್ರೂರ ಅಂದುಕೊಂಡಿರುವ ನಿಮ್ಮ ಅಭಿಪ್ರಾಯ ಏನು ಅಂತ ಆತ ಕೇಳ್ತಾನೆ. ಹೀಗೆ ಇನ್ನು ರಾಮಾಯಣದ ವನವಾಸದಲ್ಲಿ ಕಾಡಿನಲ್ಲಿರುವಂತಹ ರಾಮ, ಲಕ್ಷ್ಮಣ, ಸೀತೆ ಹಂದಿ ಮಾಂಸ, ಆಮೇಲೆ ಜಿಂಕೆ, ಹುಲ್ಲೆಗಳ ಮಾಂಸವನ್ನ ಭಕ್ಷಿಸಿದ ಬಗ್ಗೆ ವಾಲ್ಮೀಕಿ ಬರೀತಾನೆ. ಹಸಿವೆ ತಾಳಲಾರದೆ ವರಹ, ಋಷ್ಯ, ಪೃಷತಂ, ಮಹಾರ್ಹುಂಗಳನ್ನ ಬೇಟೆಯಾಡಿ ಅವರು ತಿಂದ್ರಂತೆ. ಚಿತ್ರಕೂಟಕ್ಕೆ ಬಂದಾಗ ತಮಗಾಗಿ ಒಂದು ಪರ್ಣಕುಟೀರವನ್ನ ಕಟ್ಟಿಕೊಂಡು ಅದನ್ನ ಪ್ರವೇಶಿಸುವ ಮೊದಲು ಅರಣ್ಯ ದೇವತೆಗಳನ್ನ ರಾಮ, ಲಕ್ಷ್ಮಣ, ಸೀತೆ ವೇದೋಕ್ತವಾಗಿ ತೃಪ್ತಿಪಡಿಸ್ತಾರೆ. ಆಗ ಅವರು ಹೂವು, ಹಣ್ಣು, ಗೆಡ್ಡೆ, ಗೆಣಸು ಜೊತೆಗೆ ಚೆನ್ನಾಗಿ ಬೇಯಿಸಿದ ಮಾಂಸವನ್ನ ಅರ್ಪಿಸ್ತಾರೆ. ಓಕೆ, ರಾಮ ಮಾಂಸ ತಿಂದಿದ್ದಾನೆ, ನಮ್ಮ ದೇವರೆಲ್ಲ ಮಾಂಸ ತಿನ್ನುವವರು ಅನ್ನುವ ಕಾರಣಕ್ಕಾಗಿ ನಾವು ನಮ್ಮ ಹಕ್ಕನ್ನ ಪ್ರತಿಪಾದಿಸುವ ಅವಶ್ಯಕತೆ ಇಲ್ಲ.
ಮಾಂಸಾಹಾರ ಈ ದೇಶದ ಪ್ರಮುಖ ಆಹಾರ ಪದ್ಧತಿ. ಬಹುಪಾಲು ಭಾರತೀಯರು ಮಾಂಸವನ್ನ ತಿಂತಾರೆ. ನೀವು ಹೇಳುವ ಶುದ್ಧ ಸಸ್ಯಾಹಾರ, ವೀಗನಿಸಂ ಒಂದು ಮೇಲ್ವರ್ಗದ ಪ್ರಿವಿಲೇಜ್ ಅದು. ನಿಮ್ಮಲ್ಲಿ ಮಾಂಸ ತಿನ್ನಲು ಆಗದೇ ಇದ್ದಾಗ ಅದಕ್ಕೆ ಪೂರಕವಾಗಿ ಪ್ರೋಟೀನ್ಗಳಿರುವ ಬೇರೆ ಸಸ್ಯಾಹಾರವನ್ನ ಕೊಳ್ಳುವಂತಹ, ಖರೀದಿಸುವಂತಹ ಶಕ್ತಿ ನಿಮಗಿದೆ, ಅದೊಂದು ಪ್ರಿವಿಲೇಜ್. ಆದ್ರೆ ಈ ದೇಶದ OBC, ದಲಿತ, ಆದಿವಾಸಿಗಳಿಗೆ ಮಾಂಸಾಹಾರ ಕೇವಲ ಆಹಾರ ಮಾತ್ರವಲ್ಲ, ಅನಿವಾರ್ಯ ಕೂಡ. ಹೀಗಿರುವಾಗ ಮಾಂಸಾಹಾರ ನಿಷೇಧ, ಮಾಂಸಾಹಾರ ಅಸಹ್ಯ ಎನ್ನುವುದು ಅತ್ಯಂತ ನೀಚ ಮನಸ್ಥಿತಿ. ಇಲ್ಲಿ ಮೂರು ಸಂಗತಿಗಳಿದಾವೆ. ಒಂದು, ಪೊಳ್ಳು ಆಧ್ಯಾತ್ಮದ ಹೆಸರಿನಲ್ಲಿ ಮಾಂಸಾಹಾರವನ್ನ ದೂಷಿಸೋದು. ಇದಕ್ಕೆ ನಾವು ಆಧ್ಯಾತ್ಮದ ಮೂಲಕವೇ, ತತ್ವಶಾಸ್ತ್ರದ ಮೂಲಕವೇ ಉತ್ತರವನ್ನು ಕೊಡಬೇಕು. ಎರಡನೆಯದು, ಮಾಂಸಾಹಾರ ನಮ್ಮ ಸಾಂವಿಧಾನಿಕ ಹಕ್ಕು. ಇದನ್ನ ಯಾವನೇ ಒಬ್ಬ ಸ್ವಾಮಿ ಹೇಳಿದ್ದಾನೆ ಎನ್ನುವ ಕಾರಣಕ್ಕಾಗಿ ನಾವು ನಿಲ್ಲಿಸುವ ಅವಶ್ಯಕತೆ ಇಲ್ಲ. ಮೂರನೆಯದು, ಸರ್ಕಾರ, ಗ್ರೇಟರ್ ಬೆಂಗಳೂರು ಅಥಾರಿಟಿ. ನೆಟ್ಟಗೆ ಎಲೆಕ್ಷನ್ ಅನ್ನು ಕೂಡ ಮಾಡಲಾಗದ ನಿಮಗೆ ಇನ್ನೊಬ್ಬರ ಆಹಾರದ ಮೇಲೆ ಕಣ್ಣು ಹಾಕಿ ಮಾಂಸದ ಅಂಗಡಿಗಳನ್ನ ಮುಚ್ಚುವ ಹುಚ್ಚಾಟಕ್ಕೆ ನಿಮಗೆ ನೀವೇ ನಾಚಿಕೆ ಪಟ್ಟುಕೊಳ್ಳಬೇಕು. ಮಾಂಸಾಹಾರಿಗಳನ್ನ ಕೊಲೆಗಟುಕರು, ಕೊಲೆಗಾರರು ಅಂತ ಕರೆಯುವ ಒಬ್ಬ ವಾಸ್ವಾನಿಗೂ ಬೆಂಗಳೂರಿಗೂ ಕನ್ನಡಿಗರಿಗೂ ಏನು ಸಂಬಂಧ? ಇದನ್ನ ಅಥಾರಿಟಿ ಅವರು ಹೇಳಬೇಕು. ಸಾಧು ವಾಸ್ವಾನಿ ಬೇಕಾದ್ರೆ ಸಸ್ಯಾಹಾರ ಮಾಡ್ಲಿ ಅಥವಾ ಅವರ ಶಿಷ್ಯರು ಮಾಡ್ಲಿ, ಬೇಕಾದ್ರೆ ಉದ್ದುದ್ದ ಅದರ ಬಗ್ಗೆ ಪ್ರವಚನವನ್ನ ಕೂಡ ಕೊಡ್ಲಿ. ಆದ್ರೆ ಅವರ ಹೆಸರಿನಲ್ಲಿ ಬಹುಸಂಖ್ಯಾತರ ಆಹಾರವನ್ನು ಹೀಗಳೆಯುವಂತೆ ನಿಷೇಧ ಮಾಡೋದು ಆಧ್ಯಾತ್ಮವೂ ಅಲ್ಲ, ಧರ್ಮವೂ ಅಲ್ಲ, ಸಂವಿಧಾನವೂ ಅಲ್ಲ. ಅಂತಹ ಆಧ್ಯಾತ್ಮ, ಅಂತಹ ತತ್ವಶಾಸ್ತ್ರವನ್ನ ಪ್ರಶ್ನೆ ಮಾಡಲೇಬೇಕು, ಅದನ್ನ ಮೂಲೆಗೆ ಎಸೆಯಲೇಬೇಕು ಅಷ್ಟೇ. ಸೊ ಈ GBA ಅವರು ಮಾಂಸದ ಅಂಗಡಿ ಬಂದ್ ಮಾಡಿಸಿದ್ರೆ ಏನಂತೆ? ಗುರು ವಾಸ್ವಾನಿ ಜಯಂತಿಯ ದಿನದಂದು ಮನೆಯಲ್ಲಿ ಮಾಂಸ ಇಟ್ಟುಕೊಂಡವರು ಒಳ್ಳೆಯ ಮಾಂಸದೂಟವನ್ನ ಮಾಡ್ಬೋದು. ನೀವು ಮಾಡಿ. ಮಾಂಸ ತಿಂದು ಗಟ್ಟಿಮುಟ್ಟಾದ್ರೆ, ಹೆಚ್ಚಿನ ಅಗತ್ಯದ ಪ್ರೋಟೀನ್ ನಮಗೆ ಸಿಕ್ಕಿದ್ರೆ ನಮ್ಮ ಮೆದುಳಿಗೂ ಕೂಡ ಒಳ್ಳೆಯದು. ಮೆದುಳು ಆರೋಗ್ಯವಾಗಿದ್ರೆ ಏನಾಗುತ್ತೆ? ಇನ್ನೊಬ್ಬರ ಆಹಾರದ ಬಗ್ಗೆ ಅಸಹ್ಯ ಬೆಳೆಸಿಕೊಳ್ಳುವಂತಹ ಮಾನಸಿಕ ರೋಗ ನಮ್ಮನ್ನ ಬಾಧಿಸೋದಿಲ್ಲ. ನಮಸ್ಕಾರ.